ಪಾಪವ ಕಳೆಯೋ ಪರಮ ಪಾವನ ಪಂದಳವಾಸ.
ಸ್ವಾಮಿಯೇ ಶರಣಮಯ್ಯಪ್ಪ. ಶಬರಿಮಲೆ ಪುಣ್ಯಮಲೆ. ಆ ಪುಣ್ಯಮಲೆಯ ಶಬರಿಮಲೆಯ ವಿಚಾರಧಾರೆಗಳ ಆಳದಲ್ಲಿ ನಾವು ಒಂದೇ ಒಂದು ಕಣವನ್ನು ತಿಳಿದುಕೊಂಡಿಲ್ಲ ಎಂದರಲ್ಲಿ ಅದರಲ್ಲಿ ಯಾವುದೇ ಅತಿಶಯೋಕ್ತಿ ಇಲ್ಲ ಸ್ವಾಮಿ. ಏನಪ್ಪ ವಿಚಾರ ಅಂದರೆ, ಇಂದು ನಾವೆಲ್ಲ, ನೀವು ನಾವೆಲ್ಲ ತಿಳಿದುಕೊಂಡಿದ್ದೀವಿ, ಶಬರಿಮಲೆಯಲ್ಲಿ ವಿಗ್ರಹ ಪ್ರಾಣ ಪ್ರತಿಷ್ಠಾಪನಾ ದಿನದ ಅಂಗವಾಗಿ 4/6/2025ರ ಸಂಜೆ ಶಬರಿಮಲೆಯ ಸನ್ನಿಧಾನವನ್ನು ತೆರೆಯುತ್ತಾರೆ. 5/6/2025ರಂದು ಶಬರಿಮಲೆಯಲ್ಲಿ ವಿಗ್ರಹ ಪ್ರಾಣ ಪ್ರತಿಷ್ಠಾಪನಾ ದಿನದ ಅಂಗವಾಗಿ, ಅಂದರೆ ಐಡಿಯಲ್ ಇನ್ಸ್ಟಾಲೇಷನ್ ಡೇ, ಈ ಒಂದು ವಿಶೇಷ ಪೂಜೆಯನ್ನು ಶಬರಿಮಲೆಯಲ್ಲಿ ನಡೆಸಿ ಒಂದೇ ದಿನಕ್ಕಾಗಿ ಆ ಭಗವಂತನ ಸನ್ನಿಧಾನವನ್ನು ತೆರೆಯುತ್ತಾರೆ. ಈ ವರ್ಷದಲ್ಲಿ ಒಂದೇ ದಿನದ ವಿಶೇಷ ಪೂಜೆಗಾಗಿ ಸನ್ನಿಧಾನವನ್ನು ತೆರೆಯುವ ಮೂರು ಪ್ರಮೇಯಗಳು ಬರುತ್ತೆ. ಅದರಲ್ಲಿ ಮೊದಲನೆಯದು ಈ ವಿಗ್ರಹ ಪ್ರಾಣ ಪ್ರತಿಷ್ಠಾಪನಾ ದಿನದ ಆ ಒಂದು ದಿನ, ಮತ್ತೊಂದು ನಿರುಪತರಿ ಪೂಜೆ ಮತ್ತು ಇನ್ನೊಂದು ಚಿತ್ತಿರೆ ಆಟ ತಿರುನಾಳ್ ಬಲರಾಮ ವರ್ಮನ ಜನ್ಮದಿನ. ತಿರುವಾಂಕೂರ್ ಕೊನೆಯ ಅರಸನಾದ ಚಿತ್ತಿರೆ ಆಟ ತಿರುನಾಳ್ ಬಲರಾಮ ವರ್ಮನ ಆ ಒಂದು ಜನ್ಮದಿನದ ಅಂಗವಾಗಿ ಮತ್ತು ನಿರುಪುತರಿ ಮತ್ತು ಈ ಒಂದು ವಿಗ್ರಹ ಪ್ರತಿಷ್ಠಾಪನಾ ದಿನದ ಅಂಗವಾಗಿ ಒಂದೇ ಒಂದು ದಿನದ ವಿಶೇಷ ಪೂಜೆಗಾಗಿ ಶಬರಿಮಲೆಯ ಸನ್ನಿಧಾನವನ್ನು ತೆರೆಯುತ್ತಾರೆ. ಇಂದು ನಿಮ್ಮ VSS media online channel ಹಾಗೂ ಮಣಿಕಂಠನ ಮಹಿಮೆ ಫೇಸ್ಬುಕ್ ಪೇಜ್ನಲ್ಲಿ ಶಬರಿಮಲೆಯ ಆ ಆಳದ ವಿಚಾರಗಳಲ್ಲಿ ಒಂದೇ ಒಂದು ಬಿಂದುವನ್ನು ತಿಳಿದುಕೊಳ್ಳುವ ಒಂದು ಪ್ರಯತ್ನವನ್ನ ಮಾಡೋಣ. ಈ ವಿಚಾರಧಾರೆಯಲ್ಲಿ ವಿಚಾರ ಅಪೂರ್ಣ ಅಥವಾ ಏನಾದರೂ ತಪ್ಪಿದ್ದಲ್ಲಿ ತಿದ್ದಿ ತೀಡಿ ತಾವು ಅದನ್ನು ಕಾಮೆಂಟ್ ಮೂಲಕ ತಿಳಿಸಿ. ಶಬರಿಮಲೆ ಸನ್ನಿಧಾನದಲ್ಲಿ ಶ್ರೀ ಧರ್ಮಶಾಸ್ತನ ಆಲಯವಿದೆ. ನಮ್ಮ ಧರ್ಮಶಾಸ್ತಾನ ಆಲಯವನ್ನ, ಅಲ್ಲಿನ ವಿಗ್ರಹವನ್ನ ಪ್ರತಿಷ್ಠಾಪಿಸಿದವರು ಪರಶುರಾಮರು ಎಂಬ ಒಂದು ಐತಿಹ್ಯ ತಮಗೆಲ್ಲ ಗೊತ್ತಿದೆ. ಆ ನಂತರ ಆ ಭಗವಂತನ ಆ ಒಂದು ಧರ್ಮಶಾಸ್ತ್ರನಲ್ಲಿ ನಮ್ಮ ಮಣಿಕಂಠ ಐಕ್ಯ ಆದ ವಿಚಾರವೂ ಕೂಡ ತಮಗೆಲ್ಲ ಗೊತ್ತಿದೆ. ಆದರೆ ಶಬರಿಮಲೆಯಲ್ಲಿ ಬೆಂಕಿಯ ಅವಘಡ ನಡೆದು, ಅಂದರೆ ಅಗ್ನಿಯ ದುರಂತಗಳ ನಡೆದು 2 ಸಾರಿ ಶಬರಿಮಲೆಯ ವಿಗ್ರಹವನ್ನ ಬದಲಾಯಿಸಲ್ಪಟ್ಟಿತು. ಆದರೆ 1902ರಲ್ಲಿ ನಡೆದ ಅಗ್ನಿ ಅವಘಡಕ್ಕೂ ಮೊದಲು ಆ ಮಣಿಕಂಠನು ಧರ್ಮಶಾಸ್ತ್ರನಲ್ಲಿ ಐಕ್ಯವಾದ ನಂತರ ಆ ಒಂದು ದರೋಡೆಕೋರ ಉದಯನ್ ಆ ಒಂದು ಅಟ್ಟಹಾಸಕ್ಕೆ ಶಬರಿಮಲೆಯ ಧ್ವಂಸವಾಗಿತ್ತು. ಆ ನಂತರ ಆ ಒಂದು ಭಗವಂತನ ಅವತಾರ ಸ್ವರೂಪಿ ಆರ್ಯ ಕೇರಳ ವರ್ಮನ್ ಆ ಒಂದು ದೇವಾಲಯವನ್ನು ಪುನರ್ನಿರ್ಮಾಣ ಮಾಡಿ ಅಲ್ಲಿ ಸ್ವಾಮಿಯನ್ನ ಪ್ರತಿಷ್ಠಾಪಿಸಿ ಆ ಸ್ವಾಮಿಯ ಆ ಒಂದು ಮಣಿಮಂಟಪದಲ್ಲಿ ಧ್ಯಾನಾಸಕ್ತನಾಗಿ ಆರ್ಯ ಕೇರಳ ವರ್ಮನ್ ಆ ಧರ್ಮಶಾಸ್ತ್ರದಲ್ಲಿ ಐಕ್ಯರಾದ ವಿಚಾರ ತಮಗೆ ತಿಳಿಸುವ ಒಂದು ಪ್ರಯತ್ನ.
ಆ ನಂತರ ಈ ಒಂದು ಶತಮಾನದಲ್ಲಿ 2 ಬಾರಿ ಆ ಅಗ್ನಿಯ ದುರಂತಕ್ಕೆ ಶಬರಿಮಲೆಯ ಆ ಒಂದು ದೇವಾಲಯ ತುತ್ತಾಗಿತ್ತು. ಅದಕ್ಕೂ ಈ ವಿಗ್ರಹ ಪ್ರತಿಷ್ಠಾಪನಾ ದಿನಕ್ಕೂ ಸಂಬಂಧವಿರುವ ವಿಚಾರವನ್ನ ಇಲ್ಲಿ ಪ್ರಸ್ತಾಪಿಸುತ್ತಾ, ಎಲ್ಲ ಅಯ್ಯಪ್ಪ ಭಕ್ತರು ಆ ಒಂದು ಶಬರಿಮಲೆಯಲ್ಲಿ ಅಡಗಿರುವಂತಹ ಆ ಒಂದು ಸತ್ಯವನ್ನ ಅರಿತುಕೊಳ್ಳುವ ಈ ಒಂದು ವಿಚಾರಧಾರೆಯನ್ನ ನಿಮ್ಮಲ್ಲಿ ತರ್ತಾ ಇದ್ದೀನಿ. 1902ರಲ್ಲಿ ಮಕರ ಸಂಕ್ರಮಣ ಕಾಲದ ಪೂಜೆಯನ್ನ ಮುಗಿದ ನಂತರ ಆ ಮೇಲ್ಛಾವಣಿಯ ಆ ಒಂದು ಮೇಲ್ಛಾವಣಿ ಏನಿತ್ತು ಅಲ್ಲಿಗೆ ಅಗ್ನಿಗೆ ಆಹುತಿಯಾಗಿ ದೇವಾಲಯವೆಲ್ಲ ಅಗ್ನಿಗೆ ತುತ್ತಾಗಿ ಆ 18 ಪಡಿಗಳು ಮತ್ತು ಪಂಚಲೋಹದಿಂದಾದಂತಹ ಆ ಸ್ವಾಮಿಯ ವಿಗ್ರಹ ಮತ್ತು ತಿರುವಾಭರಣವನ್ನ ಅಲ್ಲಿನ ಆ ಒಂದು ಮೇಲ್ಶಾಂತಿಗಳು ಮತ್ತು ಅವರ ತಂಡ ರಕ್ಷಿಸಲ್ಪಟ್ಟರು. ಆದರೆ ದೇವಾಲಯ ಅಗ್ನಿಗೆ ಆಹುತಿ ಆಗಿತ್ತು. 1902ರಲ್ಲಿ ನಡೆದಂಥ ಈ ಅಗ್ನಿಯ ಅವಘಡದಿಂದ 8 ವರ್ಷಗಳ ಕಾಲ ಮತ್ತೆ ಆ ದೇವಾಲಯ ಪುನರ್ನಿರ್ಮಾಣವಾಗಿ ನಾವೇನೀಗ ಶಬರಿಮಲೆಯ ಆ ಒಂದು ದೇವಾಲಯವನ್ನ ಹಂತ ಹಂತವಾಗಿ ಬದಲಾವಣೆ ನೋಡ್ತಾ ಇದ್ದೀವಿ. ಆ ಬದಲಾವಣೆಯನ್ನು ಗಮನಿಸಿ 1902ರಿಂದ 8 ವರ್ಷ ತೆಗೆದುಕೊಂಡು ಪುನರ್ನಿರ್ಮಾಣವಾಯಿತು ದೇವಾಲಯ. ಮತ್ತೆ ಆ ಭಗವಂತನ ಸನ್ನಿಧಾನಕ್ಕೆ ಎಲ್ಲ ಭಕ್ತಾದಿಗಳು ಒಂದು ಮಂಡಲ ಕಾಲ ವ್ರತವಿದ್ದು ಶಬರಿಮಲೆ ಯಾತ್ರೆಯನ್ನು ಮಾಡುವಂತಹ ಅನಾಚಿತವಾದ ನಡ್ಕೊಂಡು ಬಂದಿರುವಂತಹ ಸಂಪ್ರದಾಯ ಮುಂದುವರೆದುಕೊಂಡು ಬಂತು. 1950ರಲ್ಲಿ ಮೇ ತಿಂಗಳ ಮಾಸ ಪೂಜೆಯನ್ನ ನಡೆಸಿದ ನಂತರ ಆ ದೇವಾಲಯವನ್ನ, ಆ ಒಂದು ದೇವಾಲಯದ ಗರ್ಭಗುಡಿಯನ್ನು ಮುಚ್ಚಲ್ಪಟ್ಟಿತು. ಆಗಲೂ ಕೂಡ ಆ ಒಂದು ಅಗ್ನಿಯ ಅವಘಡವೋ ಅಥವಾ ಅಗ್ನಿಯಿಂದ ಆ ಒಂದು ಯಾವುದೋ ಕಾಣದ ಕೈಗಳ ಒಂದು ಕಪಟ ಕೈವಾಡದಿಂದಲೋ ಶಬರಿಮಲೆಯ ದೇವಾಲಯ ಅಗ್ನಿಗೆ ಆಹುತಿಯಾಗಿದ್ದಂತೂ 1950ರ ಆ ಒಂದು ಮೇ ತಿಂಗಳಿನಲ್ಲಿ ನಡೆದಂತಹ ಒಂದು ಕಹಿ ಘಟನೆ ಅಂತಲೇ ಹೇಳಬೇಕು. ಯಾಕೆಂದ್ರೆ ಆ ಒಂದು ಭಗವಂತನ ಸನ್ನಿಧಾನದಲ್ಲಿ ಮತ್ತೆ ಅಗ್ನಿಗೆ ಆಹುತಿ ಆಯಿತು. ಆ ವಿಗ್ರಹವೂ ಕೂಡ ಆ ಅಗ್ನಿಯಿಂದ ಒಂದು ಭಿನ್ನವಾಗಿ ಆ ವಿಗ್ರಹವನ್ನ, ಪಂಚಲೋಹದ ವಿಗ್ರಹವನ್ನ ಆ ಪುನರ್ ಪ್ರತಿಷ್ಠಾಪಿಸಲಿಕ್ಕಾಗಿ ಮತ್ತೊಮ್ಮೆ ಆ ಒಂದು ಚೆಂಗನೂರಿನಲ್ಲಿ ಆ ಒಂದು ಅಯ್ಯಪ್ಪ ಪಣಿಕಾರ್ ಮತ್ತು ನೀಲಕಂಠ ಪಣಿಕಾರ್ ಎಂಬ ಶಿಲ್ಪಿಗಳಿಂದ ಚೆಂಗನೂರ್ ಮಹಾದೇವನ ದೇವಾಲಯದಲ್ಲಿ ಉಪವಾಸ ವ್ರತವಿದ್ದು ಆ ಒಂದು ವಿಗ್ರಹವನ್ನ, ಪಂಚಲೋಹದ ವಿಗ್ರಹವನ್ನ ಪುನರ್ ಕೆತ್ತಲ್ಪಟ್ಟು ಆ 1951ರಲ್ಲಿ ಪುನರ್ ಪ್ರತಿಷ್ಠಾಪಿಸಲ್ಪಟ್ಟ ದಿನವೇ ಜೂನ್ 18, 1951. ಈ ಒಂದು ಅಂಕಿಅಂಶಗಳನ್ನು ಕೆಲವೊಂದು ಆಧಾರ ನಾವು ಪಡೆದುಕೊಂಡು ಬಳಸ್ತಾ ಇದ್ದೀವಿ. ಇದರಲ್ಲಿ ಕೆಲವೊಂದು ವ್ಯತ್ಯಾಸಗಳೇನಾದರೂ ಇದ್ರೆ ದಯವಿಟ್ಟು ತಿದ್ದಿತ್ತೀರಿ. ಆ 1951ರಲ್ಲಿ ವಿಗ್ರಹ ಪ್ರತಿಷ್ಠಾಪನೆಯಾದ ನಂತರ ಪ್ರತಿ ವರ್ಷವೂ ಕೂಡ ಆ ದಿನವೇ, ಆ ನಕ್ಷತ್ರದ ದಿನವೇ ಆ ವಿಗ್ರಹ ಪ್ರತಿಷ್ಠಾಪನಾ ದಿನವಾಗಿ ಶಬರಿಮಲೆಯಲ್ಲಿ ಆ ಭಗವಂತನಿಗೆ ವಿಶೇಷ ಪೂಜೆಗಳನ್ನು ನಡೆಸಲಾಗುತ್ತೆ. ಇಲ್ಲಿ ಎಲ್ಲ ದೇವಾಲಯಗಳಲ್ಲೂ ಕೂಡ ಪ್ರತಿ 12 ವರ್ಷಕ್ಕೊಮ್ಮೆ ಕುಂಭಾಭಿಷೇಕ, ಮಹಾಕುಂಭಾಭಿಷೇಕ ಎಲ್ಲ ನಡೆಯುತ್ತೆ. ಆದರೆ ಶಬರಿಮಲೆಯಲ್ಲಿ ಯಾಕೆ ನಡೆಯಲ್ಲ ಎಂಬ ಪ್ರಶ್ನೆ ತಮ್ಮ ಮನದಲ್ಲಿ ಮೂಡಿರಬಹುದು. ಆದರೆ ಈ ವಿಗ್ರಹ ಪ್ರತಿಷ್ಠಾಪನಾ ದಿನದ ಅಂದು ಎಲ್ಲ ಒಂದು ಕಳಶ ಪೂಜೆ ಮತ್ತು ಕಳಶ ಅಭಿಷೇಕವನ್ನು ನಡೆಸಿ ಆ ಒಂದು ಏನು ಆ ಕಂಡಿದ್ದೋ ಗೊತ್ತಿದ್ದೋ ಗೊತ್ತಿಲ್ಲದೋ ಏನು ಲೋಪದೋಷಗಳಾಗಿರುತ್ತೆ ಅದನ್ನು ತಾಂತ್ರಿಕ ಪೂಜೆಯಲ್ಲಿ ನಿವಾರಿಸುವ ಪ್ರಯತ್ನವನ್ನು ಆ ಕಳಶ ಪೂಜೆಯಲ್ಲಿ ಮಾಡ್ತಾರೆ. ಮತ್ತು ಪ್ರತಿ ಮಾಸ ಪೂಜೆಯಲ್ಲಿ ಮತ್ತು ಪ್ರತಿ ಸನ್ನಿಧಾನವನ್ನು ತೆರೆಯುವ ಆ ಮುಚ್ಚಲ್ಪಡುವ ಇಂದಿನ ದಿನ ಕಳಶವನ್ನು ಆಹ್ವಾನ ಮಾಡಿ ಕಳಶ ಅಭಿಷೇಕವನ್ನು ಪ್ರತಿ ತಿಂಗಳು ಮಾಡ್ತಾರೆ. ಆದ್ದರಿಂದ ಕುಂಭಾಭಿಷೇಕ ಈ ಶಬರಿಮಲೆ ದೇವಾಲಯದಲ್ಲಿ ಇಲ್ಲದಿರಬಹುದು ಅಥವಾ ಇದಕ್ಕಿಂತ ಹೆಚ್ಚಿನ ಉತ್ತಮ ವಿಚಾರ ಇರಬಹುದು. 1950ರಲ್ಲಿ ನಡೆದಂತಹ ಅಗ್ನಿಯ ಆ ಒಂದು ಅವಘಡವೋ ಅಥವಾ ಯಾವ ಕಾಣದ ಕೈಗಳು ನಡೆಸಿದವೋ ಆ ಚರ್ಚೆ ನಮಗೆ ಬೇಕಾಗಿಲ್ಲ. ಆ ಅಂದಿನಿಂದ ಆ ಒಂದು 1950ರಲ್ಲಿ ಆ ಅಗ್ನಿಗೆ ಅವಘಡ ಆದ ನಂತರ 1951ರಲ್ಲಿ ಪುನರ್ ಪ್ರತಿಷ್ಠಾಪನೆಯಾದ ಆ ಸ್ವಾಮಿ ಅಯ್ಯಪ್ಪನ ವಿಗ್ರಹ ಪುನರ್ ಪ್ರತಿಷ್ಠಾಪನಾ ದಿನದ ಅಂಗವಾಗಿಯೇ ಈ ಜೂನ್ 5/6/2025ರಂದು ಆ ಒಂದು ವಿಶೇಷ ಪೂಜೆಗಳು ನಡೆಯುತ್ತೆ. ಅದುವೇ ವಿಗ್ರಹ ಪ್ರತಿಷ್ಠಾಪನಾ ಇಂದಿನ ದಿನದ ಒಂದು ದೈವಿಕವಾದ ವಿಚಾರ. ಈ ವಿಚಾರದಲ್ಲಿ ಅಪೂರ್ಣತೆ ಏನಾದರೂ ಕಂಡು ಬಂದಲ್ಲಿ ತಿದ್ದಿ ತೀಡಿ ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಶಬರಿಮಲೆ ಯಾತ್ರೆ ಎಂದರೆ ಒಂದು ಮಂಡಲ ಕಾಲ ವ್ರತ. ಆ ವ್ರತದ ಲಾಭ ನಮಗೆ ನಮ್ಮ ಜೀವನದಲ್ಲಿ ಮಾರ್ಪಾಡನ್ನು ತರುವಂತಹ ಮಹೋನ್ನತ ವರವನ್ನು ಆ ಸ್ವಾಮಿ ಅಯ್ಯಪ್ಪ ಕರುಣಿಸಿದ್ದಾರೆ. ಈ ಒಂದು ವಿಗ್ರಹ ಪ್ರತಿಷ್ಠಾಪನಾ ದಿನ ಏತಕ್ಕಾಗಿ ಆ ಒಂದು ಪೂಜೆಯನ್ನು ಮಾಡ್ತಾರೆ ಅನ್ನೋ ವಿಚಾರದಲ್ಲಿ ಈ ಒಂದು ವಿಚಾರವನ್ನು ತಿಳಿಸ್ತಾ ಇದ್ದೀವಿ ಸ್ವಾಮಿ. ತಪ್ಪಿದ್ದಲ್ಲಿ ತಿದ್ದಿ ತೀಡಿ ಎಂದು ಬೇಡಿಕೊಳ್ತಾ ಮತ್ತೊಮ್ಮೆ ಪ್ಲಾಸ್ಟಿಕ್ ಮುಕ್ತ ಶಬರಿಮಲೆಗೆ ಮತ್ತು ವಿಶ್ವಕ್ಕೆ ತಾವೆಲ್ಲರೂ ಸಹಕರಿಸಿ ಮುಂದಿನ ಪೀಳಿಗೆಗೆ ಉತ್ತಮವಾದ ಹವಾಮಾನ ಅಂದರೆ ವಾತಾವರಣವನ್ನು ನಾವು ಬಿಡಬೇಕಾದ್ದು ನಮ್ಮ ಆದ್ಯ ಕರ್ತವ್ಯ. ಅದನ್ನು ಗಮನಿಸೋಣ. ಸ್ವಾಮಿ ಶರಣಂ. ಎನಗಿಂತ ಕಿರಿಯವನು ಯಾರೂ ಇಲ್ಲ. VSS media YouTube channel ಹಾಗೂ ಮಣಿಕಂಠನ ಮಹಿಮೆ ಫೇಸ್ಬುಕ್ ಪೇಜ್ಗಾಗಿ TS Kannan, Ramanagara. 1951ರಲ್ಲಿ ಆ ವಿಗ್ರಹ ಪ್ರತಿಷ್ಠಾಪನಾ ಮಾಡುವಾಗಲೂ ಕೂಡ ಆ ಚಿತ್ತಿರೆ ಆಟ ತಿರುನಾಳ್ ಅಂದರೆ ಆ ಕೊನೆಯ ತಿರುವಾಂಕೂರು ಅರಸ, ಕೊನೆಯ ಅರಸ ಅವರ ಒಂದು ನೇತೃತ್ವದಲ್ಲಿ ಆ ಒಂದು ಪೂಜೆಯನ್ನು ನಡೆಯುತ್ತಿತ್ತು. ಆ ತಂತ್ರಿ ಕಂಡನಾರು ಶಂಕರಾರ್ ರವರ ನೇತೃತ್ವದಲ್ಲಿ ಆ ಪೂಜೆಯನ್ನು ನಡೆಸಲ್ಪಟ್ಟಿತು ಎಂಬ ವಿಚಾರವನ್ನು ತಿಳಿಸ್ತಾ ಇದ್ದೀನಿ. ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ. ತಪ್ಪದೇ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಕಾಮೆಂಟ್ ಮಾಡಿ, ಅತಿ ಹೆಚ್ಚಾಗಿ ಶೇರ್ ಮಾಡಿ. ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ.